ನಮಸ್ಕಾರ, ನಾನು Tharun Sudhir. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಕನ್ನಡ ಚಿತ್ರರಂಗದಲ್ಲೇ ಒಂದು ಮೈಲಿಗಲ್ಲು ಸೃಷ್ಟಿ ಮಾಡಿದಂಥ ಒಂದು ಸಿನಿಮಾ, ನಮ್ಮ ಲಕ್ಷ್ಮಿ ಅಮ್ಮ ಹಾಗೂ ಅನಂತ್ನಾಗ್ ಸರ್ ಅವರು ನಟಿಸಿದಂಥ ನಾ ನಿನ್ನ ಬಿಡಲಾರೆ. ಇವತ್ತಿಗೂ ಕನ್ನಡ ಚಿತ್ರರಂಗದಲ್ಲಿ ಅದೊಂದು ಮೈಲಿಗಲ್ಲಾಗಿ ಉಳಿದಂಥ ಒಂದು ಸಿನಿಮಾ. ಅದೇ ಶೀರ್ಷಿಕೆ ಇಟ್ಕೊಂಡು ಈವಾಗ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಮತ್ತೊಂದು ಚಿತ್ರ ಬರ್ತಾ ಇದೆ. ಒಂದು horror thriller genre and suspense ಜಾನರ್ನಲ್ಲಿ ಒಂದು ಸಿನಿಮಾ ಬರ್ತಾ ಇದೆ. ಅದೇ ನಾ ನಿನ್ನ ಬಿಡಲಾರೆ. ಅಂಬಾಲಿ ಭಾರತಿಯವರು ಒಂದು ಮುಖ್ಯ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ ಆ್ಯಂಡ್ ನವೀನ್ ಅವರು ನಿರ್ದೇಶನ ಮಾಡ್ತಿದ್ದಾರೆ. ಅದರದ್ದು ಟ್ರೈಲರ್ ನೋಡಿದೆ ನಾನು. ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗೂ ಅದರಲ್ಲಿರುವಂಥ ಒಂದು ಥ್ರಿಲ್ಲರ್ ಎಲಿಮೆಂಟು ಅಂಡ್ ಸಸ್ಪೆನ್ಸ್ element, ಏನೋ ಒಂದು ಕಾಂಟೆಂಟ್ ಇದೆ ಈ ಸಿನಿಮಾದಲ್ಲಿ ಅಂತ ಹೇಳೋ ಥರದ್ದು ಒಂದು ಟ್ರೈಲರ್ ಇದೆ. ಆ್ಯಂಡ್ ತುಂಬ ವಿಶೇಷವಾಗಿ ನಾನು ಆ, ನಾಯಕ ನಟಿ ಅವ್ರಿಗೆ ಹೇಳಬೇಕೇನು ಅಂತಂದರೆ, ಅದ್ಭುತವಾದಂಥ ಒಂದು ಆ್ಯಕ್ಷನ್ ಮಾಡಿದ್ದಾರೆ. ತುಂಬ ಟಫ್, ಆ ಥರ ರೋಪ್ ಶಾಟ್ಸು, ಫೈರ್ ಫೈಟ್ ಎಲ್ಲ ಮಾಡೋದು ತುಂಬ ಟಫ್ ಇದೆ. ಆದರೂ ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಸೊ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಹೇಳ್ತೀನಿ. ಇದೇ ನವೆಂಬರ್ ಇಪ್ಪತ್ತೊಂಬತ್ತಕ್ಕೆ ಚಿತ್ರ ಕರ್ನಾಟಕದಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಸೊ ಎಲ್ಲ ಚಿತ್ರಮಂದಿರಕ್ಕೆ ಹೋಗಿ ಇಡೀ ತಂಡನ, ಈ ಚಿತ್ರನ ಮತ್ತೊಂದು ಆ, ನಾ ನಿನ್ನ ಬಿಡಲಾರೆ ಟ್ವೆಂಟಿ ಟ್ವೆಂಟಿ ಫೋರ್ದು ಒಂದು ಮೈಲಿಗಲ್ಲಾಗೋ ಥರ ಆಗಲಿ ಅಂತ ನನ್ನ ಬೆಸ್ಟ್ ವಿಶಸ್ ಹೇಳ್ತೀನಿ. Thank you and good luck.